ಎಲ್ರಿಗೂ ನಮಸ್ತೆ. ಈ ದಿನ ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಕೋಲಾರ ಜಿಲ್ಲೆಯ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೆ ಜಿಲ್ಲಾ ಮಟ್ಟದ ಒಂದು ಕಾರ್ಯಕರ್ತರ ಸಭೆಯನ್ನು ಇವತ್ತು ಹಮ್ಮಿಕೊಂಡಿದ್ದು. ಆ ನಿಟ್ಟಿನಲ್ಲಿ ಇವತ್ತು ಸಭೆ ಮಾಡಿದ್ವಿ. ಹಾಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಯಾವ್ದು
ಸರ್
ಈಸ್ಟ್ ಪಾಯಿಂಟ್ ಹಾಸ್ಪಿಟಲ್ ಕಡೆಯಿಂದ ಇವತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡು ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿ ಕೋಲಾರ ಜಿಲ್ಲೆಯಲ್ಲಿ ನಡೆಸಿದ್ದೀವಿ. ನಮ್ಮ ಒಂದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಕೋಲಾರ ಜಿಲ್ಲೆಯಲ್ಲಿ ಅಸ್ತಿತ್ವಕ್ಕೆ ಬಂದು ಈಗ ಮೂರು ತಿಂಗಳು ಕಳೆದಿದೆ. ಈ ಮೂರು ತಿಂಗಳಲ್ಲಿ ನಮ್ಮ ಸಂಘಟನೆ ಅನೇಕ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಹಲವಾರು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಡೆಸಿದ್ದಾರೆ. ಅದೇ ರೀತಿಯಲ್ಲಿ ಎಲ್ಲ ತಾಲೂಕು, ಆರು ತಾಲೂಕಲ್ಲೂ ಕೂಡ ನಮ್ಮ ಸಂಘಟನೆ ಈಗ ಅಸ್ತಿತ್ವದಲ್ಲಿದೆ. ಅದು ಎಲ್ಲ ಒಂದು ಹಂತದಲ್ಲಿ ಒಳ್ಳೆ ಕಾರ್ಯದಲ್ಲೇ ನಮ್ಮ ಸಂಘಟನೆ ಒಂದು ಹೆಸರು ಮಾಡ್ತಾ ಇದೆ. ಬಟ್ ಹಲವಾರು ಕನ್ನಡಪರ ಸಂಘಟನೆಗಳು ಇರ್ಬೋದು, ಆದರೆ ನಮ್ಮ ಸಂಘಟನೆ ಕೂಡ ಒಂದು ವಿಭಿನ್ನವಾದ ರೀತಿಯಲ್ಲಿ ನಮ್ಮ ಸಂಘಟನೆ ಮುಂದುವರ್ಕೊಂಡು ಹೋಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಕೋಲಾರ ಜಿಲ್ಲೆನಲ್ಲಿ ಅಶೋಕ್ ಕುಮಾರ್ ಅವರ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ, ಹಾಗೆ ನಮ್ಮ ಕಾರ್ಯಾಧ್ಯಕ್ಷರಾದಂತ ಗೋವಿಂದರಾಜ್ ಅವರ ನೇತೃತ್ವದಲ್ಲಿ ಈ ನಮ್ಮ ಒಂದು ಕೋಲಾರ ಜಿಲ್ಲೆಯಲ್ಲಿ ಸಂಘಟನೆಯನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಪ್ರತಿ ಗ್ರಾಮ ಘಟಕದಿಂದ ಒಂದು ಅಸ್ತಿತ್ವಕ್ಕೆ ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಸಭೆಯನ್ನು ಕೂಡ ಆಯೋಜನೆ ಮಾಡಿದ್ದೀವಿ. ಈ ಒಂದು ಸಭೆಯಲ್ಲಿ ಒಂದು ನಿರ್ಧಾರವನ್ನ ಕೈಗೊಂಡಿದ್ದೀವಿ. ಮುಂದಿನ ತಿಂಗಳು ಕನ್ನಡಕ್ಕೆ ಉದ್ಯೋಗದ ಮೀಸಲಾತಿ ಏನು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿವೇಶನದ ಸಮಯದಲ್ಲಿ ಒಂದು ಮೀಸಲಾತಿಯನ್ನ ಜಾರಿಗೆ ತರಬೇಕು ಅಂತ ಹೇಳಿ ಸಚಿವ ಸಂಪುಟದಲ್ಲಿ ಅನುಮೋದನೆ ಮಾಡಿ ನಂತರ ಅದನ್ನ ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ರು. ಅದನ್ನ ಈಗ ಅದನ್ನ ತಡೆಯನ್ನ ಹಿಂದಕ್ಕೆ ತಗೊಂಡು ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅನ್ನುವಂತ ಒಂದು ವಿಚಾರವಾಗಿ ಮುಂದಿನ ತಿಂಗಳಿಂದ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆನಲ್ಲಿ ಒಂದು ಅಹೋರಾತ್ರಿ ಧರಣಿ ಹಮ್ಮಿಕೊಂಡು ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂತೇಳಿ, ಅದನ್ನ ತರೋವರೆಗೂ ಕೂಡ ನಿರಂತರವಾಗಿ ಅದನ್ನ ಒಂದಲ್ಲ ಒಂದು ರೂಪದಲ್ಲಿ ಹೋರಾಟವನ್ನ ಕೈಗೊಂಡು ಅದನ್ನ ಯಶಸ್ವಿಯಾಗುವವರೆಗೂ ಮುಂದುವರ್ಸೋದಕ್ಕೆ ಇವತ್ತಿನ ಒಂದು ಸಭೆಯಲ್ಲಿ ತೀರ್ಮಾನವನ್ನ ಮಾಡಿದ್ದೀವಿ. ಈ ಒಂದು ನಮ್ಮ ಸಂಘಟನೆ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಆಟೋ ಚಾಲಕರದಾಗ್ಬೋದು, ಮಹಿಳೆಯರದಾಗ್ಬೋದು, ಕಾರ್ಮಿಕರಿಗೆ ಎಲ್ಲರೂ ಕೂಡ ಒಂದೊಂದು ವಿಭಿನ್ನವಾದ ರೀತಿಯಲ್ಲಿ ನಮ್ಮದೇ ಆದಂತ ಒಂದು ಕಾರ್ಯರೂಪಗಳನ್ನ ಆಯೋಜಿಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಸ್ವಯಂ ಉದ್ಯೋಗನೂ ಕೂಡ ನಾವು ಈಗ ಆರಂಭ ಮಾಡ್ತಾ ಇದ್ದೀವಿ. ನಮ್ಮ ಸಂಘಟನೆ ಒಂದು ಕನ್ನಡಪರ ಸಂಘಟನೆ ಬರೀ ಹೋರಾಟಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಹಲವಾರು ಜನ ಮಹಿಳೆಯರು ಇರ್ಬೋದು, ಮನೆಯಲ್ಲೇ ಇರುವಂತವ್ರು ಇರ್ಬೋದು, ಉದ್ಯೋಗ ಸಿಗದೆ ಇರುವಂತ ಅವ್ರಿಗೆಲ್ಲ ಒಂದು ಉದ್ಯೋಗ ಕಲ್ಪಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವೇ ಆದಂತ ನಮ್ಮ ಸಂಘಟನೆ ಒಂದು ಸೊಸೈಟಿಯನ್ನ ಆರಂಭ ಮಾಡಿ ಅದರಡಿನಲ್ಲಿ ಮಹಿಳೆಯರಿಗೆ, ಆರಂಭವಾಗಿ ಮಹಿಳೆಯರಿಗೆ ಒಂದು ಸ್ವಯಂ ಉದ್ಯೋಗವನ್ನ ಮಾಡೋ ನಿಟ್ಟಿನಲ್ಲಿ ಇವತ್ತು ಕೂಡ ನಮ್ಮ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷರಾದಂತ ಮಹಿಳಾ ಘಟಕದ ಶಶಿಕಲಾ ಅವರ ನೇತೃತ್ವದಲ್ಲಿ ಈಗ ಆರಂಭ ಮಾಡ್ತೇವೆ. ಅದನ್ನು ಕೂಡ ಇನ್ನೊಂದು ವಾರದಲ್ಲಿ ಕಾರ್ಯರೂಪಕ್ಕೆ ತಂದು ಅದನ್ನು ಕೂಡ ಆರಂಭ ಮಾಡ್ತಾ ಇದ್ದೀವಿ. ಇನ್ನು ಹಲವಾರು ಜನಪರ ಕಾರ್ಯಕ್ರಮಗಳನ್ನ ನಮ್ಮ ಸಂಘಟನೆ ವತಿಯಿಂದ ಹಮ್ಮಿಕೊಳ್ತಾ ಇದ್ದೀವಿ. ಈ ಒಂದು ಕೋಲಾರ ಜಿಲ್ಲೆನಲ್ಲಿ ನಾವು ಈ ಕೋಲಾರ ಜಿಲ್ಲೆ ಸಾರ್ವಜನಿಕರು ಕೇಳ್ಕೊಳ್ಳೋದು ಏನು ಅಂದ್ರೆ, ನಮ್ಮ ಒಂದು ಸಂಘಟನೆಗೆ ನಿಮ್ಮೆಲ್ಲರ ಒಂದು ಸಹಕಾರವನ್ನ ನೀಡಬೇಕು. ನಮ್ಮ ಒಂದು ಏನ್ ಅನ್ಕೊಂಡಿದೀವಿ ಅವೆಲ್ಲವನ್ನು ಕಾರ್ಯರೂಪಕ್ಕೆ ತರಬೇಕು ಅಂದ್ರೆ ಈ ಜಿಲ್ಲೆನಲ್ಲಿ ಎಲ್ಲರ ಒಂದು ಸಹಕಾರ ಬೇಕು. ಅದೇ ರೀತಿಯಲ್ಲಿ ಅಧಿಕಾರಿಗಳ ವರ್ಗದಿಂದನೂ ಕೂಡ ನಾವು ಒಂದು ಬೆಂಬಲವನ್ನ ಇವತ್ತು ನಿಮ್ಮ ಮುಖಾಂತರವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಈ ಶಿಬಿರ ಏನು ಇಟ್ಟಿದ್ದೀರಾ ಆ, ಇಲ್ಲಿ ಪ್ಲೇಸ್?
ಯಾವ್ದು?
ನ- ನಚಿಕೆ ನಚಿಕೇತನ ಹಾಸ್ಟೆಲ್ ನಿಲಯ ಹಾಸ್ಟೆಲ್ನಲ್ಲಿ ಇವತ್ತು ಹಮ್ಮಿಕೊಂಡಿದ್ದು, ಅದು ಯಶಸ್ವಿಯಾಗಿ ನಡೆದಿದೆ.
ಎಷ್ಟು ವರ್ಷಗಳಿಂದ ಇದು ಫಸ್ಟ್ ಟೈಮ್?
ಇದು ಎರಡನೇ ಬಾರಿ, ಇದು ಶಿಬಿರ ಎರಡನೇ ಬಾರಿ ನಡೆಸ್ತಾ ಇದ್ದೀವಿ. ಮೊದಲನೇ ಬಾರಿ ಒಂದು ಸಲ ಗ್ರಾಮೀಣ ಭಾಗದಲ್ಲಿ ಆಯೋಜನೆ ಮಾಡಿದ್ದು. ಈಗ ಎರಡನೇದಾಗಿ ಕೋಲಾರದ ನಗರ ಭಾಗದಲ್ಲಿ ಇವತ್ತು ನ- ಹಮ್ಮಿಕೊಂಡಿದ್ದೀವಿ. ಮುಂದಿನ ಗಳ ಅದನ್ನ ನಾವು ಪ್ರತಿ ಒಂದು ಗ್ರಾಮ ಮಟ್ಟದಿಂದನೂ ಕೂಡ ಈಗ ತಾಲೂಕು ಲೆವೆಲ್ ಅಲ್ಲಿ ಆಯೋಜನೆ ಮಾಡ್ತೀವಿ. ಅದಾದ ನಂತರ ಅಲ್ಲಿ ಪಂಚಾಯತಿ ಲೆವೆಲ್, ಆ ನಂತರ ಗ್ರಾಮ ಘಟಕ, ಪ್ರತಿ ಒಂದು ಇದರಲ್ಲೂ ಕೂಡ ನಮ್ಮ ಸಂಘಟನೆ ಬೆಳೀತಾ ಹೋಗ್ತಾ ಇದ್ದಂಗೆ ಅದನ್ನ ಸಾರ್ವಜನಿಕರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಅನುಕೂಲ ಆಗ್ಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಾ ಇದೀವಿ. ಅದೇ ರೀತಿಯಲ್ಲಿ ಹಾಸ್ಪಿಟ್ಲ್ ಜೊತೆನಲ್ಲಿ ಈಸ್ಟ್ ಪಾಯಿಂಟ್ ಹಾಸ್ಪಿಟ್ಲ್ ಏನಿದೆ, ಅದ್ರ ಜೊತೆ ನಮ್ಮ ಕಾರ್ಯಕರ್ತರು ಕೂಡ ಎಲ್ಲರೂ ಮಾತಾಡಿ, ಅದರಲ್ಲಿ ಏನು ತಗೊಳ್ಬೇಕು ಬೆನಿಫಿಟ್ ಅದನ್ನ ಚರ್ಚೆ ಮಾಡಿ, ಅದರಲ್ಲಿ ಕೂಡ ಈಗ ಏನು ಹಾಸ್ಪಿಟ್ಲಲ್ಲಿ ಬಿಲ್ ಆಗ್ತೈತೆ, ಅದರಲ್ಲಿ ಮೂವತ್ತು ಪರ್ಸೆಂಟ್ ಏನೋ ಡಿಸ್ಕೌಂಟ್ ರೂಪದಲ್ಲಿ ನಮ್ಮ ಸಂಘಟನೆಯ ಕಾರ್ಯಕರ್ತರು ಕೂಡ ಅವರು ಕೂಡ ಮಾಡಿಕೊಡ್ತೀವಿ ಅಂತ ಹೇಳಿ ಈಸ್ಟ್ ಪಾಯಿಂಟ್ ಹಾಸ್ಪಿಟಲ್ ಕಡೆಯಿಂದ ಎಲ್ಲರನ್ನೂ ಕೂಡ ನಮ್ಮ ಸಂಘಟನೆ ವತಿಯಿಂದ ವಿತರಿಸ್ತಾ ಇದ್ದೀವಿ. ಆ ಮುಖಾಂತರವಾಗಿ ಅದನ್ನ ಇದೇ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಎಲ್ಲರೂ ಕೂಡ ಅನುಕೂಲ ಆಗುವ ರೀತಿಯಲ್ಲಿ ಮಾಡ್ಕೊಂಡು.